ಕುರುಗೋಡು ಪುರಸಭೆಯ ಅಧ್ಯಕ್ಷರಾಗಿ ಶೇಖಣ್ಣ, ಉಪಾಧ್ಯಕ್ಷರಾಗಿ ಚನ್ನಪಟ್ಟಣ ಮಲ್ಲಿಕಾರ್ಜುನ ಅವಿರೋಧವಾಗಿ ಆಯ್ಕೆ. ಎಸ್ ಬಳ್ಳಾರಿ ಜಿಲ್ಲೆಯ ಕುರುಗೋಡು ಪಟ್ಟಣ ಪುರಸಭೆಯ ಸಭಾಂಗಣದಲ್ಲಿ ಆಗಸ್ಟ್ ಇಪ್ಪತ್ತಾರರಂದು ನಡೆದಂತಹ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ಈ ಇಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆ ಸುಗಮವಾಗಿದೆ. ಚುನಾವಣಾಧಿಕಾರಿಯಾಗಿ ತಹಸೀಲ್ದಾರ್ ನರಸಪ್ಪ ಅವರು ಚುನಾವಣಾ ಪ್ರಕ್ರಿಯೆಗಳನ್ನು ನೆರವೇರಿಸಿದ್ದು, ಇಪ್ಪತ್ತ್ಮೂರು ಸದಸ್ಯರಿರುವ ಕುರುಗೋಡು ಪುರಸಭೆಯು ಹದಿನೈದು ಕಾಂಗ್ರೆಸ್, ಏಳು ಬಿಜೆಪಿ ಹಾಗೂ ಓರ್ವ ಪಕ್ಷೇತರ ಸದಸ್ಯರಿದ್ದು, ಕಾಂಗ್ರೆಸ್ನ ಹದಿನೈದು ಸದಸ್ಯರಿರುವ ಹಿನ್ನೆಲೆಯಲ್ಲಿ ಅಧ್ಯಕ್ಷರಾಗಿ ಇಪ್ಪತ್ತ್ಮೂರನೇ ವಾರ್ಡಿನ ಶೇಖಣ್ಣ ಮತ್ತು ನಾಲ್ಕನೇ ವಾರ್ಡಿನ ಚನ್ನಪಟ್ಟಣ ಮಲ್ಲಿಕಾರ್ಜುನ್ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಕಂಪ್ಲಿ ಕ್ಷೇತ್ರದ ಶಾಸಕ ಜೆಎನ್ ಗಣೇಶ್ ನೇತೃತ್ವದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಆಪ್ತರನ್ನ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡುವಲ್ಲಿ ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಅವರು ಯಶಸ್ವಿಯಾಗಿದ್ದಾರೆ. ಇದೇ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಶಾಸಕ ಗಣೇಶ್ ಅವರು, ಇಂದು ಕುರುಗೋಡು ಪುರಸಭೆಯಲ್ಲಿ ಹದಿನೈದು ಜನ ಕಾಂಗ್ರೆಸ್ನ ಸದಸ್ಯರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿದ್ದರಿಂದ ಕುರುಗೋಡು ಪಟ್ಟಣದ ಪುರಸಭೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ನೀಡಿದ್ದರಿಂದ ಪುರಸಭೆಯ ಸರ್ವ ಸದಸ್ಯರ ಸಹಕಾರ ಹಾಗೂ ಕಾಂಗ್ರೆಸ್ ಮುಖಂಡರ ಸಹಕಾರ ಮತ್ತು ಈ ಕ್ಷೇತ್ರದಲ್ಲಿ ಶಾಸಕನಾಗಿ ಅಲ್ಲ, ಈ ಕ್ಷೇತ್ರದ ಮನೆ ಮಗನಾಗಿ ಜನರಿಗಾಗಿ, ಜನರಿಗೋಸ್ಕರ, ಅಭಿವೃದ್ಧಿಗಾಗಿ ಮತ್ತು ಕಾರ್ಯಕರ್ತರ ಸಾರ್ವಜನಿಕರಿಗೆ ಸ್ಪಂದಿಸಿ ದುಡಿದಿದ್ದಕ್ಕೆ ಸಾಕ್ಷಿ ಎಂದು ಹೇಳಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶುಭವನ್ನ ಶಾಸಕರು ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರು, ಕಾರ್ಯಕರ್ತರು ಹಾಗೂ ಫ್ಯಾನ್ಸ್ ಕೂಡ ಉಪಸ್ಥಿತರಿದ್ದರು.
ಈ ದಿನ ಕುರುಗೋಡು ಪುರಸಭೆ ಅಂದರೆ ನಮ್ಮೆಲ್ಲ ಪುರಸಭೆ ಸದಸ್ಯರಿಗೆ ಅದು ಸುಮಾರು ಎರಡು ವರ್ಷ ಆಯಿತು. ಏನಂದರೆ ಎರಡು ವರ್ಷದಿಂದ ಪುರಸಭೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಇದು ಯಾವುದೇ ಅಧಿಕಾರ ಎಲ್ಲ ಸರ್ಕಾರ ಘೋಷಣೆ ಮಾಡಿದ್ದಿಲ್ಲ. ಇವತ್ತು ಡೇಟ್ ಘೋಷಣೆ ಆಗಿ ಇವತ್ತೇನು ಪುರಸಭೆ ಅಧ್ಯಕ್ಷ ಆಗಿ ಶೇಖರ್ ಅವರು, ಉಪಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಅವರು ಏನು ಆಯ್ಕೆ ಆಗಿದ್ದಾರೆ. ನಿಜವಾಗ್ಲೂ ಬಹಳಷ್ಟು ಖುಷಿ ಆಗ್ತಿದೆ. ಯಾಕಂದರೆ ಎಲ್ಲ ಸರ್ವ ಸದಸ್ಯರು ಸೇರಿ ಇವತ್ತೇನು ಆಯ್ಕೆ ಮಾಡಿ ಅವ್ರಿಗೊಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶ ನೀಡಿದ್ದಾರೆ. ಕುರುಗೋಡು ಭಾಳಷ್ಟು ಡೆವಲಪ್ಮೆಂಟ್ ಆಗಬೇಕು. ಈ ನಿಟ್ಟಿನಲ್ಲಿ ನಮಗೆ ಈಗಾಗಲೇ ಕುರುಗೋಡಿನಲ್ಲಿ ಮಿನಿ ವಿಧಾನಸೌಧ ಏನು ಆಲ್ರೆಡಿ ಮುಗಿಯೋ ಹಂತಕ್ಕೆ ಬಂದಿದೆ. ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲು, ಕುಡಿಯೋ ನೀರಿನ ಕೆರೆ, ಅನೇಕ ರಸ್ತೆ ಅಭಿವೃದ್ಧಿಗಳಾಗಿದ್ದಾವೆ. ಜನಗಳಿಗೆ ಜನಗಳಿಗೆ ಏನು ಅವಶ್ಯಕತೆ ಇದೆ ಇವತ್ತು ಫಾರಂ ನಂಬರ್ ತ್ರೀ ಇರಲಿ, ಮ್ಯುಟೇಷನ್ ಇರಲಿ, ಅನೇಕ ಕೆಲಸಗಳು ಏನಿದಾವೆ ಸ ಅವ್ರು ಮಾಡೋಂಥ ಶಕ್ತಿ ಆ ದೇವರು ಅವ್ರಿಗೆ ಕೊಟ್ಟಿದ್ದಾರೆ. ಮುಂದೆ ಬರುವಂಥ ದಿನದಲ್ಲಿ ಕುರುಗೋಡು ವಾರ್ಡ್ ವೈಸ್ ವಿಸಿಟ್ ಮಾಡಿ ಅವರು ಅಲ್ಲಿರೋಂಥ ಜನಗಳ ಸಮಸ್ಯೆ ಏನಂತಂದು ಅಧಿಕಾರಿಗಳು ಮತ್ತು ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರು ಹೋಗಿ ಅಲ್ಲಿ ಬಗೆಹರಿಸುವಂಥ ಕೆಲಸ ಮಾಡ್ತಾರೆ. ಏನೇ ಜನಗಳು ಕಷ್ಟ ಅಂತ ಬಂದರೆ ಪುರಸಭೆಯಿಂದ ಇವಾಗೇನು ಭಾಳಷ್ಟು ಫಾರಂ ನಂಬರ್ ತ್ರೀ ಭಾಳಷ್ಟು ಲೇಟಾಗಿ ಹೋಗೋದು, ಲೇಟಾಗಿ ಕೊಡೋದು, ಇಂಥವೆಲ್ಲ ಅನೇಕ ಸಮಸ್ಯೆಗಳಿದ್ದಾವೆ. ಅದನ್ನ ಅವ್ರು ಆದಷ್ಟು ಕ್ಲಿಯರ್ ಮಾಡ್ಕೊಂಡು ಹೋಗ್ತಾರೆ ಅಂತ ಭಾವಿಸ್ತೀನಿ. ಅದಾದಮೇಲೆ ಅನೇಕ ಸ್ವಚ್ಛತೆ ಬಗ್ಗೆ ಸ್ವಚ್ಛತೆ ಬಗ್ಗೆ ನಮಗೆ ಭಾಳಷ್ಟು ಕಾಳಜಿ ಇದೆ. ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಬ್ಬರು ಸೇರಿ ಆ ಸ್ವಚ್ಛತೆ ಬಗ್ಗೆ ಜನಗಳಲ್ಲಿ ಅರಿವು ಮೂಡಿಸಿ, ಅವ್ರಿಗೆ ಯಾವ ರೀತಿ ವಾರ್ಡ್ಗಳು ಸ್ವಚ್ಛತೆ ಕಾಪಾಡಬೇಕು, ಇವತ್ತು ಎಲ್ಲಾದರೂ ಬ್ಲಾಕ್ ಆದರೆ ಮತ್ತು ಅದೇ ರೀತಿ ಅನೇಕ ಏ ಯಾವುದೇ ಸಮಸ್ಯೆ ಬರಲಿ ಅಂಥ ಸಮಸ್ಯೆಗಳು ಸ್ಪಂದಿಸೋಂಥ ಕೆಲಸ ಮಾಡ್ತಾರೆ. ಮೂಲಭೂತ ಸೌಕರ್ಯ ಅಂದರೆ ಯಾವ್ದು ರಸ್ತೆ, ರೋಡು, ಮತ್ತೊಂದು ಏನೋ ಒಂದು ಏನಿದ್ರು ಕೂಡ ಅದನ್ನು ರಾಜ್ಯ ಸರ್ಕಾರ, ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಅದನ್ನ ಅಭಿವೃದ್ಧಿ ಮಾಡೋಂಥ ಕೆಲಸ ನಾವು ಮಾಡ್ತಾ ಇರ್ತೀನಿ. Thank you.